ನಗರಸಭಾ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಪೌರಾಯುಕ್ತರು ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು ಹಾಗೂ ನನ್ನ ಜೊತೆ ಆಸೆ ಆಗಿರ್ತಕ್ಕಂಥ ಸದ್ಯರು ಮಾಧ್ಯಮ ಇತ್ತರು ಇವತ್ತಿನ ಕೇಂದ್ರ ಬಿಡುಗಡೆ ಇವತ್ತು ಅಧ್ಯಕ್ಷತೆ ಅಧ್ಯಕ್ಷತೆಯ ಕೇಂದ್ರಗಳಾಗಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳನ್ನು ಸಲ್ಲಿಸುತ್ತ ಇವತ್ತು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೆ ಸ್ಟೇಜ್ ಮೇಲೆ ನಾನು ಸಾಕಷ್ಟು ವಿಚಾರಗಳನ್ನ ವ್ಯಕ್ತಪಡಿಸ್ಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಆಗಿತ್ತು ವರ್ಷ ಪೂರ್ತಿ ನೀವು ಕೊಡ್ತೀರಿ ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ ಒಬ್ಬ ಶಾಸಕ ಆಗಿರ್ಬೋದು ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಏ ಮುಖ್ಯಮಂತ್ರಿ ಆಗಿರ್ಬೋದು ಇವತ್ತು ತಮಗೆ ಒಂದು ವಿಷಯ ಗೊತ್ತಿದ್ವಿ ಈ ನಮ್ಮ ಜೊತೆ ಇದಿಲ್ಲ ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ ನಗರ ಸ್ವಚ್ಛ ಮಾಡ್ತೀರಿ ನೀವಿದ್ದೇ ಇದಿಲ್ಲ ನಾವಿದೇ ಇಲ್ಲ ನೀವಿದ್ದೇ ಇದಿಲ್ಲ ಬರೀ ಬಾಯಿ ಮಾತಲ್ಲಿ ಮೈಕಲ್ಲಿ ಹೇಳ್ಕೊಂಡು ಹೋಗ್ತೀವಿ ನನಗೆ ಇವೆಲ್ಲ ಕಾರಣ ಅವ್ರ ಕಾರಣಕ್ಕೆ ಬಂದಾಗ ಬಂದಿ ನಾನು ವಿಶ್ ಮಾಡೋದು ಕಾರಣ ಅದು ರಿಯಲ್ ಆಗಿ ಸಮಸ್ಯೆಗಳ ಏನೇನು ಸಮಸ್ಯೆ ಇದೆ ಸಮಸ್ಯೆಗಳು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೊಬೇಕು ಇವತ್ತು ಎಲ್ಲ ನಗರಸಭಾ ಸದಸ್ಯರು ಕೂತಿದ್ರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು ನಾನು ಫೈಟ್ ಮಾಡಿದೆ ನೀವು ಫೈಟ್ ಮಾಡಿದ್ರಿ ಇಬ್ಬರು ಫೈಟ್ ಒಬ್ರು ಗೆಲ್ಬೇಕು ಒಬ್ರು ಸೋಲ್ಬೇಕು ಅವತ್ತು ಬಿಡ್ಬೇಕಾದ ಅವತ್ತು ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕಾದ ನಾನು ನಮ್ಮೆಲ್ಲರ ದೇಹ ಏನು ನಮ್ಮೆಲ್ಲರ ಉದ್ದೇಶ ಏನು ಈ ನಗರ ಕಾಪಾಡ್ತಕ್ಕಂಥ ಆರ್ಥಿಕ ಭಗವಂತ ನಮ್ಮ ಕೊಟ್ಟವರು ಅಂತ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ ನಮ್ಮ ಭಗವಂತ ನಮಗೆ ಕೊಟ್ಟವನು ಅವತ್ತೊಂದು ದಿವಸ ಮರೆತು ಮುಖ್ಯ ದಿವಸ ನಾವೆಲ್ಲ ಫ್ಯಾಮಿಲಿಯವರು ನಾವೆಲ್ಲ ಕುಟುಂಬದವರು ನಾವೆಲ್ಲ ಸೇರಿ ಟೌನ್ನ ಕ್ಲೀನ್ ಮಾಡಬೇಕು ಟೌನ್ ಅಂದ್ರೆ ಇವತ್ತೇನು ನಗರಸಭಾ ಇವತ್ತು ಅನುಭವಿಸ್ತಿದ್ದಾರೆ ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿರಲಿ ಟ್ರಾಫಿಕ್ ಸಮಸ್ಯೆ ಎಲ್ಲ ಗಾಡಿ ಹಾಕೊಂಡು ಹೋಗ್ಬಿಡೋದು ಎಲ್ಲ ಕಾರ್ ಹಾಕೋದು ಎಲ್ಲ ಕಸ ಹಾಕೋದು ನಾವೆಲ್ಲ ಮಾಡ್ತಾರೆ ಅದು ಎಂ ಎಲ್ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಅದು ಸದಸ್ಯರಾಗಿರ್ಬೋದು ಇವತ್ತಿಂದ ಇವತ್ತೇನು ನಮ್ಮ ಕೆಲಸ ಮುಗಿದಿದೆ ನಾವೆಲ್ಲ ಜನಪದ ಹೋಗ್ಬೇಕು ಇನ್ನು ಒಂದು ವರ್ಷದಲ್ಲಿ ಜನನ ಪ್ರೀತಿ ಗಳಿಸ್ಬೇಕು ನಾವು ಜನನ ಪ್ರೀತಿ ಗಳಿಸ್ಬೇಕು ಅದು ಯಾರಾದ್ರೆ ಎಲೆಕ್ಷನ್ ಇಟ್ಕೊಳ್ಳೋದು ಮಾತ್ರ ಯಾರು ಕಂಡೆಸ್ಟ್ ಮಾಡ್ತಾರೆ ಅವ್ರು ಮಾತ್ರ ಮಾಡ್ಕೊಂಡ್ರೆ ಬೇಡ ಆಯ್ತಲ್ವಾ ಯಾರು ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ನಮ್ಮ ಅವ್ರನ್ನ ಕಾಪಾಡ್ಬೇಕಾಗುತ್ತೆ ಇವತ್ತು ನಿಜವಾಗ್ಲೂ ಸಮಸ್ಯೆ ಮುಳುವಾಗ್ಲೂ ಸಮಸ್ಯೆ ಜಾಸ್ತಿ ಇದೆ ಕಸ ಹಾಕಿಂಗ್ ಮಿಷನ್ ಇಲ್ಲ ಕಸ ಹಾಕೊಂದು ದಾಡ್ ಇಲ್ಲ ನಮ್ಮ ದಾಡ್ ಇಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ವಿಷಯ ಆಗಿಲ್ಲ ಈ ಬೀದಿ ಅಪಾರ ಎಲ್ಲ ಒಂದು ಮೂಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಅದೇ ಬಸ್ ಸ್ಟ್ಯಾಂಡ್ ಒಂದ್ ಕಡೆ ಓಪನ್ ಮಾಡ್ತಾ ಇದ್ವಿ ಇದನ್ನ ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತಾ ನಾನು ಇಡೀ ನಮ್ಮ ಟೀಮು ನಾವು ಇವತ್ತು ಪೌರಾಯುಕ್ತ ಇರ್ಬೋದು ಇವತ್ತು ಸರ್ಕಾನ್ ಕೋರ್ಟ್ ಇರ್ಬೋದು ಇವತ್ತು ರವಿನಿ ಇರ್ಬೋದು ನಾವ್ ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟು ಕೂಡಿ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನಮಗೆ ಗೊತ್ತಿರ್ಲಿ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಗೆ ಲೈಸೆನ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನೂರಕ್ಕೆ ಇದು ಒಪ್ಕೊಂಡಿರ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೊಂದು ಗಾಡಿ ನರ್ತನಾಗ್ತಾ ಅಲ್ಲಿ ನಿಂತು ಗಾಡಿ ಕೊಡೋಬಿರ್ತವೆ ಮನೆ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ಅಂದ್ರು ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ಅಲ್ಲಿ ಗಾಡಿ ಕೊಡೋದು ಎಮ್ ಎಲ್ ಎ ಮನೆ ಮುಂದೆ ಗಾಳಿ ಕೊಡೋಟು ಸೊ ಅವತ್ತೊಳಭಾಗದಲ್ಲಿ ಏನಿದೆ ಅಂತ ಇದನ್ನ ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಜನಪತಿಗಳಾಗಿ ವೇಸ್ಟ್ ಆಗ್ತಿಲ್ಲ ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲಾ ಬೇಕವ್ರು ಹೌದ ಸಮ ನಾನು ಇವರು ಪ್ರೌಢ ಹೇಳ್ತೀನಿ ಇವನ ಕೆಲಸ ನಂದು ಒಂದು ಕೈ ಮಾಡಿದೆ ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವನ ಹೇಳ್ತೀನಿ ಸತ್ಯ ಇವನ ಕೆಲಸಕ್ಕೆ ಮಾತ್ರ ಪಾತ್ರ ನಂದು ಇದೆ ಗೊತ್ತಿದ್ಯಾ ಗೊತ್ತಿದಿಲ್ಲ ಗೊತ್ತಿದೆ ಇವ್ ಕೆಲಸ ಉಪದೇಶಿಸು ಅಂತ ಇನ್ನು ಅನಂತ ಉಪಾದೇಶ ಬಗ್ಗೆ ಹೇಳಿದಿಲ್ಲ ನಾನು ಓಕೆ ಅದು ಎಲ್ಲೇ ಇರ್ಬೋದು ಅದಕ್ಕಾಗಿ ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ ಇವೇನಾದ್ರು ಒಂದು ಕಾಗ್ಲಿ ನಾವೆಲ್ಲ ಒಂದು ಕಾಗ್ಲಿ ನಾವೆಲ್ಲ ಒಂದು ಕಾಗ್ಲಿ ಆ ಎಲೆಕ್ಷನ್ ಮುಂದೆ ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಅದು ಹೋಗ್ಯಾರ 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 ಬಟ್ ನಾವು ಇವತ್ತೊಂದು ದಿವಸ ನಿಮಗೆ ಗೊತ್ತಿರ್ಲಿ ಕೀಟರ್ ಇನ್ನು ಬರಲ್ಲ ನಾನು ಹೇಳ್ತೀನಿ ಯಾರ ಹಣ ಬಂದ ಯಾರು ನೀನ್ ಇವತ್ತು ನಾನು ಟೂ ತೌಸಂಡ್ ಏಟೀನ್ ಅಲ್ಲಿ ಮುಂದೆ ಇದು ಯಾರು ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಸೋತೆ ಐದು ವರ್ಷ ವನವಾಸ ಪಟ್ಟೆ ಐದು ವರ್ಷ ವನವಾಸ ಪಟ್ಟೆ ಹೆಂಟು ಮಕ್ಕಳು ಬಿಟ್ಟೆ ಇಲ್ಲೇ ಇತ್ತೆ ಸದಿಕ್ಷ Grazie di me. ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರ ಕಾರ್ಮಿಕ ಮಾಡಬೇಡಿ ಉದ್ದಿಮೆಗಳನ್ನು ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ಹೇಳಿದಿರಿ ಅಂತ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಇವತ್ತು ಈ ಸಂದರ್ಭದಲ್ಲಿ ಮುಂದೆ ನಾನು ನೋವಿ ರಾಜಕಾರಣಿ ನಾಚಿಕೆ ಆಗುತ್ತೆ ಟಿವಿ ಟಿ ವಿ ಟಿವಿ ಹಾಕಿದ್ರೆ ಟಿ ಟಿವಿ ಹಾಕಿದ್ರೆ ಒಂದು ರಾಜಕಾರಣಿಗಳು ಒಂದು ಅಂತಸ್ತಕ್ಕೋಸ್ಕರ ಒಂದು ಅಧಿಕಾರಿ ಯಾವ ಮಟ್ಟ ಬೇಕಾದ್ರೆ ಇಂಡಿಯಾ ರೆಡಿ ಆಗಿಬಿಟ್ಟಿದ್ದಾರೆ ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನ ಕತೆ ಕೇಳಕ್ಕ ನಷ್ಟ ಆಗ್ತದೆ ಎಂತ ಪೀಳಿಗೆ ಅಪ್ಪ ಯಾಕಂತಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡ ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾವ ಅರ್ಜ ಕೊಟ್ಟರೆ ನಾನು ಮುಸ್ಲಿಮ್ ಆಗಿ ಹುಡ್ಬೇಕಾ ಇಲ್ಲ ನಾನು ಹಿಂದೂ ಆಗಿ ಹುಡ್ಬೇಕಾ ಇಲ್ಲ ನಾನು ಬೋರ್ಡ್ ಆಗಿ ಹುಡ್ಬೇಕಾ ಇಲ್ಲ ನಾನು ಎಸ್ ಎ ಹುಡ್ಬೇಕಂತ ಯಾರು ಕೇಳ್ಕೊಂಡ್ಬಿಡುದಿಲ್ಲ ಭಗವಂತನ ಇಜ್ಜೆ ಕೇಳ್ಕೊಂಡ್ ಬಂದಿದ್ವಾ ಭಗವಂತನ ಇಚ್ಛೆ ದಯವಿಟ್ಟು ಕೌರವ ಕಾರ್ಮಿಕರೇ ನನ್ನ ಶೆಟ್ಟಿ ಮೇಲೆ ಕೆಲಸ ಮಾಡ್ತೀನಿ ಇವತ್ತು ನಾನು ನಮ್ಮ ಶ್ರೀಧಲ್ಲಿ ಹೇಳಿದೆ ಮೊನ್ನೆ ಕಲೆಗೆ ಬಂದಿದ್ರು ಏನ್ ಮಾಡ್ತಾ ಇದ್ದೀನಿ ಸ್ವಲ್ಪ ಬಟ್ಟೆ ಕೊಡ್ಬೇಕಂತಿದ್ದೀನಿ ಬಟ್ಟೆ ತಗೊಳಕ್ ಕೊಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕ ಬಟ್ಟೆ ನಾನು ಕೊಡ್ತೀನಿ ಬಗ್ಗೆ ಗೊತ್ತಿರೋ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತಗೊಳ್ಳಿ ಅಂತ ಒಬ್ಬ ಮುಂದೆ ಬರ್ಬೇಕಾದ್ರೆ ನಾನು ಏನಾದರೂ ಕೊಡ್ಬೇಕಲ್ಲ ಸರ್ ನಮ್ಗೆ ನಾನು ಹೇಳಿದೆ ಅವ್ರಿಗೆ ಏನ್ ಬಟ್ಟೆ ಬೇಕಾ ಕೊಡಿಸಿ ಆ ಬಟ್ಟೆ ನಮ್ಮನ್ನು ನಾನು ಕೊಡ್ತೀನಿ ಪೌರ ಪೌರಕಾರ್ಮಿಕರು ಚೆನ್ನಾಗಿರ್ಬೇಕು ಅವರ ಆ ಸೆಷನ್ ಅಲ್ಲಿ ಇವತ್ತೇನ್ ನಮ್ಮ ಜಮಿ ಮತ್ತು ನಮ್ಮ ಪುರಾಯುಕ್ತರು ಏನ್ ಪಾಯಿಂಟ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕೊಳ್ತೀನಿ ಆ ಪ್ರಶ್ನೆ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ಯಾಕೆಂದ್ರೆ ನಾನು ಯಾಕೆ ನಮ್ಮ ಅಪ್ಪನವರು ಮಿಸ್ ಬಗ್ಗೆ ಹೇಳಿದೆ ಅಂತಂದ್ರೆ ಯಾರು ಬೇರೆ ಪಕ್ಷದವರಲ್ಲ ಬೇರೆ ಬೇರೆಲ್ಲ ಎಲ್ಲ ಕಾಲ ಸದಸ್ಯರು ಒಂದೇ ಕಾರಣಕೋಶವಾಗಿ ನಾವು ಒಂದೇ ದೋಣಿ ನೋಡ್ಬೇಕಾಗುತ್ತೆ ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮ್ಗೆ ಒಂದು ವಿಷಯ ಗೊತ್ತಿರಲಿ ನನ್ನ ಸನ್ಮಾನ ಶ್ರೀ ನಾಗೇಶ್ ಅವರು ಎಚ್ ನಾಗೇಶ್ ಅವರು ಒಂದ್ ಮಾತನ್ನ ಹೇಳ್ಬೇಕು ಎಚ್ ನಾಗೇಶ್ವರಲ್ಲಿ ಸಚಿ ಹಿಂದೆ ಶಾಸಕರಾಗಿದ್ದರು ಶಾಸಕರಾಗಿದ್ದಾಗ ಅವರು ಒಂದು ಯುವ ಒಂದು ಐದು ತಿಂಗಳಿಂದಲೇ ಅವರು ಬೇರೆ ಕಡೆ ಫಲಾನಯ ಬೇರೆ ಕಡೆ ಹೋದರು ಅವರು ಜಾಕ ಸಾಕಷ್ಟು ವಿಚಾರಗಳು ಪೂಜೆ ಮಾಡ್ತಾ ಹೋಗ್ಬಿಟ್ರು ಅಂದ್ರೆ ಅನುದಾನ ಹತ್ರ ಕೂಡ ಪೂಜೆ ಮಾಡದೆ ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ ಎಲ್ಲ ಹಣದಾರ ವಾಪಸ್ ತೊಗೊಂಡ್ಬಿಟ್ಟರು ಯಾವುದಾದ್ರು ಪೂಜೆ ಆಗಿದ್ರೋ ಎಲ್ಲ ಕಾರ್ಯಕ್ರಮ ಅಸಂಟು ವಾಪಸ್ ತೊಗೊಬಿಟ್ರು ನನಗೆ ಈ ವಿಚಾರದಲ್ಲಿ ಈ ಎಂ ಅಂತ ಹೇಳ್ತೀನಿ ನನಗೆ ಸಪೋರ್ಟ್ ಮಾಡಿದ್ದು ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ನಗರದ ಕೊಟ್ಟಿದ್ದು ಸಿದ್ದರಾಮಯ್ಯ ಡಿ ಕೆ ಸಿ ನಡೆಸಬೇಕಾಗುತ್ತೆ ಒಂದು ಇಲ್ಲ ನಾನು ಮತ್ತೆ ಸಿ ಅವರು ಮತ್ತೆ ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯ ಮಾಡಿ ಡಿ ಕೆ ಸಿ ಅವರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡು ನಗರದ ವಾಪಸ್ ಇವತ್ತೇ ಇವತ್ತೇನು ನಗರೋತ್ನ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅದು ಅಮೌಂಟ್ ಹೊಟ್ಟಾಗಿ ವಾಪಸ್ ಅಮೌಂಟ್ ಯಾವ್ದಾದ್ರು ಕಾರ್ಯಕ್ರಮ ಹಾಗಿಲ್ಲ ಎಲ್ಲ ಅಮೌಂಟ್ ವಾಪಸ್ ತಗೊಂಡಿದ್ರು ಯಾವ್ದಾದ್ರು ಗಣಿತದಲ್ಲಿ ಎಲ್ಲ ಅಮೌಂಟ್ ವಾಪಸ್ ತಿದ್ದಿದ್ರು ಆ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರತನ ಅಮೌಂಟ್ ನಮ್ಮ ನಗರ ನಮ್ಮೆಲ್ಲರ ಧ್ಯೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಚ್ಚಿ ಐ ಮೀನ್ ಮೈಗೊಳಿಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಬುಧವಾಗ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು ಇವನ್ನ ನಾವು ಆಚರಣ ಮಾಡ್ತಾರೆ ನಿಜವಾಗ್ಲೂ ಇದನ್ನು ರಾಜಕಾರಣ ಬೇಡ ನಿಜವಾಗ್ಲೂ ನಾವು ಇಳಿದಿದ್ವಿ ಇಳಿದಿದ್ವಿ ಒಂದು ವರ್ಷ ಕಷ್ಟ ಬಿಟ್ಟು ನಾವು ಕೆಲಸ ಮಾಡೋಣ ಇಡೀ ನಗರವನ್ನ ಸ್ವಚ್ಛಗೊಳಿಸೋಣ ಒಂದು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರೂ ನಮಸ್ಕರಿಸುತ್ತ ಎಲ್ರಿಗೂ ಒಳ್ಳೆಯದಾಗಲಿ ಮುಂದಿನ ದಿವಸದಲ್ಲಿ ಪೂರ್ವ ಕಾಲ ಆ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಆಗಿ ಮುಂದೆ ಹೇಳ್ತಾ ಇದು ನನ್ನ ಚಿಕ್ಕ ಆಸೆ ಮುಂದೆ ಹೇಳ್ತಾ ಅವಕಾಶ ಎಲ್ಲರಿಗೂ ಮಾತು ಮುಗಿಸ್ತದೆ ಎಲ್ಲರೂ ಒಳ್ಳೇದಾಗ